ಎದುರು ಬೇಡ ಇರುವ, ಅದೇನು ತಿನ್ಕೊಬಿಡೋದು ನೀನು.
ನಾವು ನಮ್ಮ ಮೂತಿ ಯಾರಿಗೂ ಹಾಕಲ್ಲ, ನಮಗ್ ನಾವೇ ಹಾಕತ್ತೀವಿ.
ಸ್ವಲ್ಪ ಜಾಗ ಜಾಗ ಕೊಟ್ಬಿಡ್ರವಾ.
ಕಬ್ಬಳ ಮುಂದೆ ಹಿಡಿದು ಕಣವ್ವ.
ನೋಡ್ಲಿಲ್ಲ ನಾನು.
ನೀನೇ ಇದ್ದಿಲ್ಲ ಕಬ್ಬಳಮ್ಮ ಬಿಡುವ.
ಸರಿಯಾಗಿ ತಕಲ್ಲ ಫೋಟೋ ನಾನು.
ನೀನ್ ನಿಂತ್ಕೋ.
ಎನ್ನಿ ಕುಂತಿದ್ದಂಗೆ ತಕೋ.
ಆಯ್ತು ಬಿಡು. ಯಾರನ್ನವ ತಗೋಬತ್ತೀನಿ ಮೆರದಣ್ಣ.
ತಾಯಿನ ಆಕೆ ಇನ್ನೂ ಬದುಕೋನಿಲ್ಲ ಹೇಳಲ್ಲ.
ಏನಾರು ಹೇಳ್ಬೇಕಲ್ಲ. ಹಾ, ಇದು ಹಬ್ಬ ಫುಲ್ಲು ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಐನೂರು ಮರಿ ಕಂಪಲ್ಸರಿ ಹೊಡೆದೇ ಹೊಡಿತೀವಿ ನಮ್ಮ ಊರಲ್ಲಿ.
ಹೊಡ್ದೆ ಹೊಡಿತೀವಿ.
ಹೊಡೆದೇ ಹೊಡಿತೀವಿ. ಐನೂರು ಮರಿ ಫುಲ್ಲು ಸುತ್ತಮುತ್ತ ಎಂಟೂರ್ಗೆ ಊಟ ಹಾಕ್ಸಿ ಹಾಕ್ಸ್ತೀವಿ.
ಐನೂರ್ ಮನೆ ಪಕ್ಕ.
ಯುಗಾದಿ ಹಬ್ಬ ಅಂದ್ರೆ ಇಸ್ಪೀಟ್ ಆಡಿಲ್ಲ ಅಂದ್ರೆ ಪರವಾಗಿಲ್ಲ, ಎಣ್ಣೆ ಕುಡ್ಕಂದಾರು
ಇವ್ನು ಹಾಕಿಸ್ತಾನೆ.
ಅಲ್ಲ, ಎಂಟೂರ್ಗೆ ಅಂತೆಲ್ಲ ಅಕ್ಕಪಕ್ಕದ ಹಳ್ಳಿಯವ್ರು ನೋಡ್ಬಿಟ್ಟು ಉಗಿಯಲ್ರ ಕ್ಯಾಕ್ರಿಸಿ. ಹಾ
ಅವ್ರು ಬಿಟ್ಬಿಟ್ಟು ದೂರ ದೂರ ಅವ್ರಿಗೆ ಹಾಕ್ಸೋದು.
ಆ ಲೇ, ಏನ್ ನೀವೇ ಮರಿ ಸಾಕಿ ಫ್ರೀ ಕೊಟ್ಟಿರೋಂಗ ಕೂತಿದ್ರಲ್ಲ ಹೆಂಗ್ರಲ್ಲ? ಸ್ಮೈಲ್ ಕೊಡಲ್ಲ.
ಕಷ್ಟಪಟ್ಟು ಸಂತೆ ತಂದಿನಿ ಕಣಪ್ಪ
ಅದು ನಾನೇ ಬೇಕಂತ ಅಲ್ಲ, ಅವ್ನ್ ಗೊತ್ತಾ, ಅವ್ನ್ ಹೈಲೈಟ್ ಬೇಕು, ನಾವು ಲೋ ಆಗ್ಬೇಕು. ಬದ ಬದ ಇರ, ಒಂದ್ ಕಡೆ ಮರಿ
ಕಾಲು ಕಾಲು ಬಕ್ರೆ ಹೋಗದೆ ಏನ್ ಮಾಡ್ರಿ ಅಂತಲ್ಲ, ಏನ್ ಮಾಡ ನಿಮ್ಗೆ ಕಾಲು ಬಕ್ರೆ ಹೋಗದೆ
ಇದು ಯಾಕೆ ಇಷ್ಟೋ ಇಷ್ಟೊತ್ತಿಗೆ ಕುಡ್ದಿದ್ಯಾ?
ಕಾಲ್ ಮಾಡ್ಕೋಕ್ ಆಗಲ್ತಂತ.
ಆಯ್ ಸರ್, ನೀವು ಎಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ?
ನಾವು ಇಲ್ಲಿಗೆ ಒಂದು ನಾವು ಹುಟ್ಟುತ್ತವಿಂದ ಹದಿನಾರು ವರ್ಷ ತವಿಂದ ಬರ್ತಾ ಇದೀವಿ.
ನೀವು ಊಟದ ಬರೀ ಹದಿನಾರು ವರ್ಷ ನಿನಗೆ?
ನಮ್ ಬುದ್ಧಿ ಬಂದ
ಹಂಗಂತ ಹೇಳು, ಊಟದ ಬರ್ತಾನೆ ಹದಿನಾರು ವರ್ಷ ಬರ್ತಾನೆ ಅಂತಂದ್ರೆ.
ಕಟ್ ಮಾಡು.
ಸರ್ ನೀವು
ಇವ್ರು ಬೇಡ ಬೇಡ, ಇಪ್ಪತ್ತು ವರ್ಷದಿಂದ ಹೇಳ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರಿ?
ನಾವೊಂದು ಮೂವತ್ತು ವರ್ಷದಿಂದ ಬರ್ತಾವೆ, ಹಿಂಗ್ ಹೋಗಿ.
ಲೇ, ಏನ್ ಹಂಗೋಗಿ ನಿನ್ ಬರ್ತಾರದು ಎಷ್ಟು ಎಷ್ಟು ವರ್ಷದಿಂದ ಬರ್ತಾ ಇದೀಯ ಹೇಳಲೇ?
ನಾವು ಮೂವತ್ತು ವರ್ಷದಿಂದ ಬರ್ತಾವೆ.
ಮೂವತ್ತು ವರ್ಷ ಬರ್ತಾ ಇದೀಯ? ದೇ ಇನ್ನು ಅಲ್ಲೆಲ್ಲ ಕೂತವ್ರೆ, ಅವರೆಲ್ಲ ಕಾಣೋದಿಲ್ಲ ಬಿಡು.
ಬೇಡಿ ಕೊತ್ವಾಲ್ ನನ್ ಮಗನ ಕರೆಕ್ಟ್ ಕೊಡಲ್ಲ.
ಓ ತೆಗೆ ಮಗ, ಯಾಕೆ ಮುಚ್ಕೆ ಕೂತಿದ್ಯಾ?
ತೆಗೀರಿ ತೆಗೀರಿ, ಏನ್ ತೆಗಿತೀರಿ?
ಏನ್ ಕದ್ದು ಪಾಕಿಸ್ತಾನದಿಂದ ಬಂದ್ರು ನನಗೆ ಇವ್ರ ಮೂರಳ್ಳಕಪ್ಪ ಬಿಟ್ಟಿದ್ದಮ್ಮ. ಏ ಮಗ ತರ್ಸ ಮಗಲೇ,
ಏ ಲೈವಲ್ ಬತ್ತೀಯಾ? ಈಗ ಈಗ ಈಗ
Hi hi, how are you?
Entry ಮಾಡ್ಬೇಕಾ? ಮಾಡ್ತೀನಿ. ಈಗ ಇಲ್ಲಿ ಬಂದಿರೋ ದೇವ್ರ ಮೇಲೆ ಆಣೆ ಬಿಟ್ಟಳು, ದೇವ್ರ ಮಾಡಕ್ ಬಂದಿದ್ಯೋ ನೋಡಕ್ ಬಂದಿದ್ಯೋ?
ಇದು ಮರಿ ಹೆಂಗ್ ಕುಯ್ತಾರೆ ಐಕ್ಳು, ಟಮಟೆ ಹೊಡಿಬೇಕಾರೆ ಹೆಂಗ್ ಕುಣಿತಾರೆ, ಆ ಏನಾದ್ರು ಚಾನ್ಸ್ ಸಿಕ್ಕರೆ ನಾವು ಕುಣಿಬೋದು ಅಂತ ಏನಾದ್ರು ನೋಡ್ಕೊಂಡು, ಮತ್ತೆ ಯಾರ್ಯಾರು ಹೆಂಗ್ ಹೆಂಗ್ ಬಂದವ್ರೆ ನಮ್ಮ ನಮ್ ಹುಡುಗರುಗಳು.
ಹಾ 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 ಯಾವ ಊರವ್ರು ನೀವು?
ನಮ್ ಕಾರೆಕೊಪ್ಪದವ್ರಿಗೆ.
ಕಾರಕಪ್ಪ ಇಲ್ಲಿ ಕೊಂಟ ಬಂದಿದ್ದೀರಾ? ಭಯ ಭಯ ಆಗಲಿಲ್ಲ ನಿಮ್ಗೆ?
ಕಾರೆಕೊಪ್ಪ ಇಲ್ಲೇ ಇರೋದು. ಇಲ್ಲ, ಕತ್ಲೆ ಅಲ್ವಾ, ಧೈರ್ಯವಾಗಿ ಬಂದ್ಬಿಟ್ಟು.
ಹಾ ಹಾ ಈಗ ಇಲ್ಲಿಂದ ಇತ್ತಿಂದ ಹೋಗ್ಬೇಕಾರೆ ಹೆಂಗ್ ಮಾಡಿದ್ರೆ?
ಆ ಮಾಮೂಲಿ ಇತ್ತಿಂದ ಹೋಗ್ಬೇಕಾದ್ರೆ ಕೂಡಲ್ಲ ಹೋಯ್ತೀವಿ, ಅತ್ತಿಂದ ನಡ್ಕ ಬಂದ.
ಕೂಟ್ರಲ್ಲಿ ಅದಿಂದ ಹೆಂಗ್ ಬಂದ್ರೆ? ಇತ್ತಿಂದ ಕೂಟ್ರಲ್ಲಿ ನಿಮ್ಮ ಅಪ್ಪ ಮಾಡ್ಕೊಂಡಿಲ್ಲ ಇಲ್ಲಿ?
ಇಲ್ಲ, ಅದು ಮಾಮೂಲಿ ಫ್ರೆಂಡ್ಗಳು ತಂದಿರ್ತಾರಲ್ಲ, ಆ ಫ್ರೆಂಡ್ಗಳು ಕೂಡ್ರಲ್ಲ ಹೋಗ್ಮಾ ಅಂತ ಬಂದಿದೀವಿ.
ಹಾ ನಿಮ್ಮ ಹೆಸರು?
ನಮ್ಮ ಹೆಸರು ಚಲುವರಾಜು ಅಂತ.
ಏನಕ್ಕೆ ಬಂದಿದ್ದೀರಿ ಇಲ್ಲಿಗೆ?
ಇಲ್ಲೇ ಯುಗಾದಿ ಹಬ್ಬ ಅಲ್ವಾ ಇವತ್ತು, ಏನೋ ತಂಬಿಟ್ ನಾಡ್ತಿ ಎಲ್ಲ ನಡೀತೈತು.
ಹಾ ಹಾ
ನಮ್ ಕಡೆನೂ ಒಳ್ಳೆ ಫಸ್ಲತ್ತಾಗಿರೋದೊಂದು ಮರಿ ಇತ್ತು, ಅದನ್ನ ಇಲ್ಲಿ ಕೊಡೋಣ ಇವ್ರಿಗೆ ಮಾರೋಣ ಅಂತ ಬಂದಿದೀವಿ.
ಹಾ ಹಾ
ಇನ್ನು ನಮ್ ದಳ್ಳಾಳಿಯಲ್ಲಿ ಹುಡಿಕೊಂಡು ಹೋಗವ್ರೆ, ಅವ್ರು ಬರ್ತಾರೆ.
ಹ್ಮ್ ಹ್ಮ್
ಅವ್ರು ಬಂದ್ಮೇಲೆ ಯಾವ ರೇಟ್ ಹೋಯ್ತಿದೆ ನೋಡ್ಬಿಟ್ಟು ನಮ್ ಮರಿ ಕೊಡ್ತೀವಿ.
ಹ್ಮ್
ನಿಮ್ ಕಡೆ ಯಾರು ಇದ್ರೆ ಬರೀ ಹೇಳಿ. ನಮ್ ಮರಿ ನೋಡಿ ಜಾಸ್ತಿ ಇಲ್ಲ, ಹತ್ತು ಸಾವಿರ ರೂಪಾಯಿ.
ಆ, ನೀವು ಆ, ಯುಗಾದಿ ಹಬ್ಬದಲ್ಲಿ ಇಸ್ಬಿಟ್ ಗಿಸ್ಬಿಟ್ ಏನು ಆಡಕ್ ಹೋಗಲ್ಲ?
ಹಾ, ಇಲ್ಲ ಇಲ್ಲ, ಇದೇ ನಮ್ಮ ಇಸ್ಪೀಟು.
ಓ, ಈ ತರ ಈ ತರ ಕೆಲಸ ಮಾಡೋದು ನೀವು?
ಹಾ.
ಆ, ಇದು ಸಾಕಿದ್ರು ಕದ್ದಿದ್ರು?
ಅರ್ಥ ಹಂಗಂದ್ರೆ ಅರ್ಥ ಹಂಗಂದ್ರೆ
ಅಂದ್ರೆ ನೀವೇ ಸಾಕಿದ್ರು ಇಲ್ಲ ಪಕ್ಕದವ್ರ ತಾವ್ ಕದ್ದಿಟ್ಕೊಂಡ್ಬಿಟ್ಟಿದ್ರು ಅಂತ?
ಹಂಗೆಲ್ಲ ಏನು ಇಲ್ಲ, ಸಿಗರೇಟ್ ಅವೆಲ್ಲ ಸಿಗರೇಟ್. ಈಗ ನಮ್ಮ ಮರಿ ಒಂದ್ ಸಾವಿರಕ್ಕಿದೆ ನೋಡಿ, ಇದು ನೋಡ್ಕೊಳ್ಳಿ. ತಂಬಿಟ್ ನಾಡ್ತೀವಿ ಮುಗಿಯೋಷ್ಟ್ರಲ್ಲಿ ಡೀಲ್ ಮಾಡ್ಕೊಂಡ್ಬಿಡಿ.
ಹಾ. ಏಮಾ.